ಏನ್ ನಮ್ಮನ್ನ ತಡೆಯೋದೇನು ಪ್ರತಿಭಟನೆ ನೀವು?
ದಬ್ಬಾಳಿಕೆ ಮಾಡ್ತೀರಾ ನೀವು?
ಪ್ರತಿಭಟನೆ ಮಾಡ್ತಾ ಇದೀವಿ.
ಹಣ ನುಂಗಿದಂತ ಸರ್ಕಾರಕ್ಕೆ, ಮುಡದಲ್ಲಿ ಹಣವನ್ನು ದುರುಪಯೋಗ ಮಾಡಿದಂತ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ನೀಡಲೇಬೇಕು, ನೀಡಲೇಬೇಕು,
ರಾಜೀನಾಮೆ ನೀಡಲೇಬೇಕು,
ನೀಡಲೇಬೇಕು, ನೀಡಲೇಬೇಕು,
ರಾಜೀನಾಮೆ ನೀಡಲೇಬೇಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸ್ವಲ್ಪ ಹಿಂದೆ
ಮಾಡ್ತಾರೆ, ಅಧಿಕಾರಿಗಳು ಸಭೆ ಮಾಡ್ತಾರೆ, ಅಧಿಕಾರಿಗಳ ಟ್ರಾನ್ಸ್ಫರ್ ಮಾಡ್ತಾರೆ, ಮಾಡೋದಿಲ್ಲ. ಟ್ರಾನ್ಸ್ಫರ್ ಮಾಡಿ ಎಲ್ಲಾ ಕಡತಗಳನ್ನ ತೆಗೆದುಕೊಂಡು ಬೆಂಗಳೂರಿಗೆ ಬರ್ತಾರೆ. ಇದು ಮುಖ್ಯಮಂತ್ರಿಗಳ ಜಿಲ್ಲೆ. ಸ್ವತಃ ಮುಖ್ಯಮಂತ್ರಿಗಳು, ಹಣಕಾಸಿನ ಸಚಿವರು, ಸ್ವತಃ ಮುಖ್ಯಮಂತ್ರಿಗಳ ಧರ್ಮಪತ್ನಿಗೆ 15 ಅಲಾಟ್ಮೆಂಟ್ ಆಗಿದೆ. ಅದು BJP ಸರ್ಕಾರದಲ್ಲಿ ಆಗಿದೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಾದ್ಮೇಲೆ 30-46 ವರ್ಷ ಹಿಂದಿದ್ದಿರ್ತಕ್ಕಂಥ
ಯಾಕೆ ಎಳಿತಾ ಇದ್ದಾರೆ ಇಲ್ಲಿ? ಕೇಬಲ್ ತೆಗೆದು ಬಿಚ್ಚು.
ಒಂದು ಅಪ್ಲಿಕೇಶನ್
ಆ ಕೇಬಲ್ ತೆಗಿಯೋದಲ್ಲ ಅವ್ರಿಗೆ ಕ್ಯಾಮ್ರಾದು.
ದೊಡ್ಡ ಹಗರಣ ಇದೆ. ಇವತ್ತು Congress ಸರ್ಕಾರ ಮುಖ್ಯಮಂತ್ರಿಗಳ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ. ಈ Congress ಸರ್ಕಾರದ ಬಂಡವಾಳ ಇವತ್ತು ಕಳಚಿ ಬಿದ್ದಿದೆ. ಇವತ್ತು ದಿನಕ್ಕೊಂದು ಭ್ರಷ್ಟಾಚಾರ ಪ್ರಕರಣಗಳು ಇವತ್ತು ಬರ್ತಾ ಇದೆ. ಹಾಗಾಗಿ ಇದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡಬೇಕು, ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿದ್ರೆ ಈ ಬಂಡ ಸರ್ಕಾರ ನಮ್ಮ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರನ್ನ, ವಿಧಾನ ಪರಿಷತ್ತನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಅರೆಸ್ಟ್ ಮಾಡೋ ಮೂಲಕ ನಮ್ಮ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಯಶಸ್ವಿ ಆಗೋದಿಲ್ಲ. ಸದನದ ಒಳಗಡೆ ಹೊರಗಡೆನೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಸಿಬಿಐ ತನಿಖೆಗೆ ಕೊಡಲೇಬೇಕು, ಸಿಬಿಐ ತನಿಖೆ ಕೊಡಲೇಬೇಕು.
ಜಮೀನು ಹೋಗಿತ್ತು, ನಮ್ಮ ಹೆಂಡತಿ.
ನೋಡಿ, ಮುಖ್ಯಮಂತ್ರಿಗಳು
ಅಕ್ಟೋಬರ್ 7ನೇ ತಾರೀಕು ಪಟಾಪಟ್ ಅಂತ ಹೇಳಿ ಅವ್ರಿಗೆ ಕಟಾಕಟ್ ಅಂತ ಹೇಳಿ ಅವ್ರಿಗೆ ಸೈಟು. ಬಡವರು, ಮಧ್ಯಮ ವರ್ಗದವರು ಬಡವರು ಎಷ್ಟು ಅರ್ಜಿ ಹಾಕಿದ್ದಾರೆ? ಕಳೆದ 10-15 ವರ್ಷದಲ್ಲಿ 86,000 ಅರ್ಜಿಗಳನ್ನು ಹಾಕಿದ್ದಾರೆ. ಅವ್ರಿಗೆ ಸೈಟ್ ಇಲ್ಲ. ಯಾರು 86,000 ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ ಅವ್ರಿಗಿಲ್ಲ. ಬೆಂಗಳೂರಲ್ಲಿ 10 ವರ್ಷ 12 ವರ್ಷ ಕಾಯ್ಬೇಕು, ಸೈಟ್ ಇಲ್ಲ. ಈಗ ಮುಖ್ಯಮಂತ್ರಿ ಇನ್ನೂ ವೇಟಿಂಗ್ ಅವರು. ಮುಖ್ಯಮಂತ್ರಿಗಳಿಗೆ ಕಟಾ ಕಟ್ ಅಂತೇಳಿ ಇವತ್ತು.